ಎಲ್ಲ ನನ್ನ ದೇವದುರ್ಗದ ದೇವರುಗಳಿಗೆ ತಮ್ಮ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ದೇಶದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಪೂಜ್ಯರು, ತಂದೆ ಸಮಾನರಾದ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ರಾಜ್ಯದ ಭವಿಷ್ಯದ ನಾಯಕರು, ಎಲ್ಲ ಯುವಕರ ಸೋದರತ್ವವನ್ನು ಹೊಂದಿ ಇಡೀ ರಾಜ್ಯಾದ್ಯಂತ ಜನರೊಂದಿಗೆ ಜನತಾದಳನಂಥ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ 58 ದಿನಗಳ ಕಾಲ ಅವರು ಪ್ರವಾಸ ಹಾಕೊಂಡಿರ್ತಕ್ಕಂಥ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರ್ ಸರ್ ಅವರೇ, ಹಿರಿಯರು, ಮಾಜಿ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಶ್ರೀ ವೆಂಕಟರಮಣ ನಾಡಗೌಡ ಸಾಹೇಬ್ರೆ, ಹಿರಿಯರು, ಮಾಜಿ ಸಚಿವರು ತಮ್ಮನ್ನುದ್ದೇಶಿಸಿ ಪ್ರಾಸ್ತಾವಿಕವಾಗಿ ಬಹಳ
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ಎನ್, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾ ದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ಅರ್ಥಪೂರ್ಣವಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿರ್ತಕ್ಕಂಥ ಹನುಮಂತಪ್ಪ ಆಲ್ಕೋಡ್ ಸರ್ ಅವರೇ, ಹಿರಿಯರು, ಮಾಜಿ ಸಚಿವರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಒಂದು ನಮ್ಮ ಗುಳೆ ಹೋಗೋದನ್ನು ತಪ್ಪಿಸ್ಬೇಕು ನಮ್ಮ ತಾಲೂಕದ ಜನರಿಗೆ ಅನ್ನೋಂಥ ಒಂದು ವಿಚಾರವನ್ನು ಅತ್ಯಂತ ಕಳಕಳಿಯಿಂದ ಕುಮಾರಣ್ಣವ್ರನ್ನ ಮನವೊಲಿಸಿ ಒಂದು ಕಾರ್ಖಾನೆಯನ್ನು ಕೊಡ್ತೀವಿ ಅನ್ನೋಂಥ ಮಾತೇಳಿದಂಥ ಬಂಡೆಪ್ಪ ಕಾಶಂಪುರ ಸರ್ ಅವರೇ, ಸೋದರರು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಇರ್ಪಾಕ್ಷಣ್ಣವರೇ, ರಾಜ್ಯ ಮುಖಂಡರು ನಮ್ಮ ಅಣ್ಣನವರಾದಂಥ ಮಾಂತೇಶ್ ಪಾಟೀಲ್ ಸರ್ ಅವರೇ, ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸೋದರಿ ಸಮಾನರಾದ ಮತ್ತೆ ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ಉಪನಾಯಕರಾದಂಥ ಶಾರದಾ ಪೂರ್ಯನಾಯಕ್ ಮೇಡಮ್ ಅವರೇ, ಸೋದರರು ಸದಾ ನನಗೆ ಒಂದು ಧೈರ್ಯ ತುಂಬ್ತಿರ್ತಕ್ಕಂಥ ನೇಮರಾಜ ನಾಯಕ್ ಸರ್ ಅವರೇ, ಯುವಕರು, ಗೌಡ್ರು, ನಮ್ಮ ಭಾಗದ ಒಂದು ದೊಡ್ಡ ಶಕ್ತಿಯಾದಂಥ ಶರಣಗೌಡ ಕಂದಕೂರ್ ಸರ್ ಅವರೇ, ಹಿರಿಯರು, ಪೂಜ್ಯರು, ನಮ್ಮ ಭಾಗದ ಮುಂಡ್ರಿಗೆ ತಾತ್ನವರಾದಂಥ ಸಿದ್ದಣ್ಣ ತಾತ್ನವರೇ, ಗೌಡ್ರು, ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು, ರಾಜಕೀಯ ಮುತ್ಸದ್ದಿಗಳಾದಂಥ ಬುಡ್ನಗೌಡ ಪಾಟೀಲ್ ಸರ್ ಅವರೇ, ಹಾಗೂ ತಮ್ಮನವರು ಮುಂದಿನ ಶಾಸಕರಾಗೋದು ಅಷ್ಟೇ ಖಚಿತ ಅಂತ ಹೇಳ್ತಿರ್ತಕ್ಕಂಥ ನಮ್ಮ ಸಿದ್ದು ಬಂಡೆ ಸರ್ ಅವರೇ, ನಮ್ಮ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಸೋದರಿಯಾದಂಥ ರಶ್ಮಿ ರಾಮೇಗೌಡ ಸರ್ ಅವರೇ, ಮೇಡಮ್ ಅವರೇ, ಹಾಗೂ ಸೋದರಿ ನಮ್ಮ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ರೇಣುಕಾ ಎಂ ಸ್ವಾಮಿ ಹಾಗೂ ಹಿರಿಯರು, ನಮ್ಮ ರಾಜ್ಯ ST ಮೋರ್ಚಾದ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾದಂಥ ವೆಂಕಟಪ್ಪ ನಾಯ್ಕ್ ಸರ್ ಅವರೇ ಮತ್ತು ಕೊಪ್ಪಳ ಕ್ಷೇತ್ರದ ಒಂದು ಪ್ರಭಾವಿ ಮುಖಂಡರಾದಂಥ ಮುಂದಿನ ಶಾಸಕರಾದಂಥ ನಮ್ಮ CV Chandrashekhar sir ಅವರೇ, ಈ ಭಾಗದ ಗೌಡ್ರು ಮುಖಂಡರು ನಮ್ಮ ಜೇವರ್ಗಿಯ ದೊಡ್ಡನಗೌಡ್ರು ನರಬಳಿ ಸರ್ ಅವರೇ ಹಾಗೂ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರೇ ಮತ್ತು ನಮ್ಮ ಅಂಬರೀಶ್ ಪಾಟೀಲ್ ಆಶಾಪುರ್ ಅವರೇ, ಕಲ್ಮಾಲ್ ಕ್ಷೇತ್ರದ ಸೋದರರು ಒಂದು ಅಭ್ಯರ್ಥಿಗಳಾದಂಥ ನಮ್ಮ ಸಣ್ಣ ಕಾಶಿಂ ನಾಯ್ಕ್ ಸರ್ ಅವರೇ, ಅಣ್ಣನವರು ಮತ್ತು ನಮ್ಮ ಮುಖಂಡರಾದಂಥ ಲಕ್ಷ್ಮೀಪತಿ ಅಣ್ಣನವರೇ ಹಾಗೂ ಮಾಜಿ ಅಧ್ಯಕ್ಷರು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶರಣಪ್ಪ ಬಳೆ ಸರ್ ಅವರೇ, ರಾಜ್ಯ ಮನೆತನದ ರಾಜರಾದಂಥ ರಾಜ ರಂಗಪ್ಪ ನಾಯ್ಕ್ ಸರ್ ಅವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ನಮ್ಮ ಸೋದರ ಸಮಾನರಾದಂಥ ಮೂಡ್ಲುಗೊಂಡ ಸಿದ್ದನಗೌಡ್ರೆ, ಕಾಜಾಗೌಡ್ರೆ ಮತ್ತು ಶ್ರೀಕರೇಶ್ ಪಾಟೀಲ್ ಅವರೇ, ನಾಗರೇಶ್ ಪಾಟೀಲ್ ಅವರೇ, ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ನಮ್ಮ ನಾಗಪ್ಪಣ್ಣ ಪಮರ್ತಿ ಅವರೇ ಮತ್ತು ಕಾಕ್ನವರು ತಂದೆ ಸಮಾನರಾದಂಥ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅವರೇ, ಮಾನವಿ ತಾಲೂಕಾ ಮಹಿಳಾ ಅಧ್ಯಕ್ಷರಾದಂಥ ನಮ್ಮ ವಿಜಯಲಕ್ಷ್ಮಿ ಮಶ್ಯಾಳ್ ಅವರೇ ಮತ್ತು SC ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂಥ ನರಸಪ್ಪ ಸರ್ ಅವರೇ, ಜಂಬುನಾಥ್ ಸರ್ ಅವರೇ, ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನನ್ನ ಪಕ್ಷದ ಮುಖಂಡರೇ, ಹಿರಿಯರೇ, ಎಲ್ಲ ನನ್ನ ಸೋದರ ಸೋದರಿಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಪತ್ರಕರ್ತ ಸೋದರೇ, ಜಿಲ್ಲಾ ಮಾಧ್ಯಮದ ಸೋದರರೇ, ಯಾವತ್ತು ನನಗೆ ಹಗಲಿರುಳು ಒಂದು ಧ್ವನಿಯಾಗಿ ನನ್ನ ಶಕ್ತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ತಾಲೂಕಿನ ಎಲ್ಲ ಘಟಕದ ಅಧ್ಯಕ್ಷರೇ, ಸದಸ್ಯರೇ, ಪದಾಧಿಕಾರಿಗಳೇ, ದೇವದುರ್ಗ ಕ್ಷೇತ್ರದ ಎಲ್ಲ ನನ್ನ ರೈತರೇ, ಅಕ್ಕ ತಂಗಿರೇ, ಪ್ರಗತಿಪರ ರೈತ ಮುಖಂಡರೇ, ಎಲ್ಲ ಹಿರಿಯರೇ, ಬುದ್ಧಿಜೀವಿಗಳೇ, ಎಲ್ಲ ರಾಜಕೀಯ ಮುತ್ಸದ್ದಿಗಳೇ, ರಾಜಗೌಡ ಮತ್ತು ದೇವರಿಬ್ಬರಿಗೆ ಶಾಸಕರು ನಮ್ಮ ಭಾಗದ ಸಾಕಷ್ಟು ಅವರಿಗೆ ಒಂದು ಸಂಬಂಧಗಳಿರ್ತಕ್ಕಂಥ ನಮ್ಮ ರಾಜಗೌಡ ದೇವರಹಿಪ್ಪರಗಿ ಸರ್ ಅವರೇ ಬಂದ ತಕ್ಷಣನೇ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರನ್ನ ತಿಲಕವನ್ನಿಟ್ಟು ಅವರು ಒಂದು ಮುಂದಿನ ಒಬ್ಬ ದೊಡ್ಡ ರಾಜಕಾರಣಿ ಆಗಲಿ ಅಂತ ಹಾರೈಸಿದಂಥ ಎಲ್ಲ ನನ್ನ ಬಂಜಾರ ಸಮುದಾಯದ ಅಕ್ಕ ತಂಗಿಯಂದಿರೇ ಮತ್ತೆ ದೊಡ್ಡವರು, ನಮ್ಮ ದೇಶದ ಮಾಜಿ ಪ್ರಧಾನಿ ಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ಕುಂಭ ಕಳಶವನ್ನು ಹೊತ್ತು ಅವರಿಗೆಲ್ಲ ಒಳ್ಳೆ ಸ್ವಾಗತವನ್ನು ನೀಡಿ ಗೌರವಿಸಿದಂಥ ಎಲ್ಲ ನನ್ನ ಅಕ್ಕ ತಂಗಿಯರೇ ಮತ್ತು ನೃತ್ಯ ಮೂಲಕ ದೇವೇಗೌಡರನ್ನ ಒಳ್ಳೆ ರೀತಿಯಿಂದ ಅವರು ಏನು ಪ್ರಾರ್ಥನೆ ಮುಖಾಂತರ ಒಂದು ನೃತ್ಯನ ಮಾಡಿದಂಥ ಎಲ್ಲ ನನ್ನ ವಿದ್ಯಾರ್ಥಿನಿಯರೇ, ಸಂಗೀತ ವಿದ್ಯಾರ್ಥಿನಿಯರೇ, ಮಹಾಲಕ್ಷ್ಮಿಯವರೇ, ಎಲ್ಲ ನನ್ನ ಸೋದರಿ. ಯಾಕಂತಂದ್ರೆ ಈಗ ಮಾತಾಡೋಕ್ಕೆ ಸಮಯ ಇಲ್ಲ. 3 ಗಂಟೆಗೆ ಅಪ್ಪಾಜಿಯವರು ಹೋಗ್ಬೇಕು. ಮೂರ್ತಿ ಉದ್ಘಾಟನೆ ಮಾಡೋಂಥದ್ದು ಒಂದು ಪ್ರಮುಖವಾದಂಥ ಒಂದು ಘಟ್ಟ ಅಂತ ನಾನು ಹೇಳ್ತೇನೆ. ನಾವು ಅವರು ಬೆಳಗ್ಗೆ ನೇರವಾಗಿ ಅಲ್ಲಿಗೆ ಹೋಗಿ ಮೂರ್ತಿ ಉದ್ಘಾಟನೆ ಮಾಡಬೇಕು ಅನ್ನೋಂಥ ಒಂದು ಸದಾ ಇಟ್ಕೊಂಡಿದ್ರು. ಆದರೆ ನಮ್ಗೆ ತಾವೆಲ್ಲರೂ ಕಾಯ್ತಾ ಇದ್ರಿ. ಈಗ ಮೂರ್ತಿ ಉದ್ಘಾಟನೆಗೆ ಆ ಕಡೆ ಹೋದ ತಕ್ಷಣನೇ ಎಲ್ಲರೂ ಮತ್ತೆ ಅಪ್ಪಾಜಿಯವರ ಜೊತೆಯಲ್ಲಿ ಬರ್ತೀರಿ ಅನ್ನೋಂಥ ಒಂದೇ ಒಂದು ಕಾರಣದಿಂದ ನಿಮ್ಮನ್ನೆಲ್ಲರನ್ನ ಅವ್ರಿಗೆ ಇಲ್ಲಿ ಒಂದು ಅಭಿನಂದನೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅನ್ನೋಂಥ ಒಂದು ಎಲ್ಲರ ಒಂದು ಅಭಿಪ್ರಾಯ ಇರೋದ್ರಿಂದ ನಾನು ಇಲ್ಲಿ ನಾವೆಲ್ಲರೂ ಸೇರಿ ಅವರಿಗೆ ಇಲ್ಲಿ ವೇದಿಕೆಗೆ ಕರೆತಂದ್ವಿ. ಆದರೆ ನಾನು ಜಾಸ್ತಿ ಮಾತಾಡೋದಿಲ್ಲ, ಸಾಕಷ್ಟು ಮಾತಾಡಬೇಕು, ನನ್ನ ಕ್ಷೇತ್ರದ ಬಗ್ಗೆ ಹೇಳಿಕೆಬೇಕು, ಸಾಕಷ್ಟು ನಿಮ್ಮ ಒಂದು ಆಶೀರ್ವಾದಗಳನ್ನು, ನನ್ನ ಅನುಭವಗಳನ್ನು ಹೇಳ್ಬೇಕಂತ ಸಾಕಷ್ಟು ಕನ್ಸ್ಕೊಂಡಿದ್ದೆ. ಸಮಯ ಅಭಾವದಿಂದ ಈಗ ನಾನು ನಿಮ್ಮ ಜೊತೆಯಲ್ಲಿ ಪ್ರತಿದಿನ ಕೂಡ ಎಲ್ಲ ಹಳ್ಳಿಗೆ ಬಂದು ಮಾತಾಡ್ತಿರ್ತೀನಿ. ಅದನ್ನ ನನ್ನ ಮಾತು ನೀವು ಕೇಳಿರಿ, ನಿಮ್ಮ ಮಾತು ಕೂಡ ನಿಮ್ಮ ಸಮಸ್ಯೆಗಳು ಕೂಡ ನನಗೆ ಗೊತ್ತಾದ. ನಾನು ಇದೇ ಕ್ಷೇತ್ರದಕ್ಕೆ ಆಗಿರೋದ್ರಿಂದ ಪ್ರತಿಯೊಂದು ಮನೆ, ಪ್ರತಿಯೊಂದು ವಸ್ತಿಲಿ ಬಾಗಿಲಿಗೆ ಬಂದು ನಿಮ್ಮ ಒಂದು ಮತ ಕೇಳಿ ನಿಮ್ಮ ಆಶೀರ್ವಾದನ ಪಡ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನೊಬ್ಬ ಶಾಸಕಳಾಗಿನಿ. ನಾನು ನಿಜವಾಗ್ಲೂ ನನ್ನ ಮನಸ್ಸಿನಲ್ಲಿ, ನೀವು ನಿಮ್ಮ ಮನಸ್ಸಿನಲ್ಲಿ ಕರೆಮ್ಮ ಶಾಸಕಳು ಅಂತ ಅನ್ಸಿದ್ರು ಕೂಡ ನನ್ನ ಮನಸ್ಸಿನಲ್ಲಿ ನಾನೇ ಅನ್ಕೊಂಡೆಪ್ಪ ಅಂದ್ರೆ ನಿಜವಾದ ದೇವದುರ್ಗದ ಸೇವಕಳು ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಂತರ ಅದೇ ತರ ಅನ್ಕೊಂಡಿದ್ದು. ನಾನು ನಿಜವಾದ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿನಿ. ಕ್ಷೇತ್ರದ ಬಗ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನೋಂಥದ್ದು, ಅಭಿವೃದ್ಧಿಗಾಗಿ ನಾನು ಕೂಡ ಶ್ರಮಿಸ್ತೀನಿ. ದೊಡ್ಡವರಿಗೆ ಕೂಡ ಸಾಕಷ್ಟು ಮನವಿಗಳು, ಸನ್ಮಾನ್ಯ ಕುಮಾರಣ್ಣವರಿಗೂ ಕೂಡ ಮನವಿಗಳು, ಕ್ಷೇತ್ರದ ಬಗ್ಗೆ ಮನವಿಗಳು ಕೊಟ್ಟಿನಿ, ಅವರು ಕೂಡ ಮಾತು ಕೊಟ್ಟಾರೆ. ಆದ್ರೆ ನಿಜವಾಗ್ಲೂ ನನಗ ಇಲ್ಲಿ ದೇವದುರ್ಗದಿಂದ ಗೆದ್ದಂತ ನಮ್ಮೆಲ್ಲರಿಗೆ ಅವರಿಗೆಲ್ಲ ಸರ್ಕಾರಗಳು ಸಿಗ್ತಿದ್ವು, ಸಾಕಷ್ಟು ಅನುದಾನ ಹರಿದು ಬರ್ತಿತ್ತು, ಅವರು ಸಾಕಷ್ಟು ಏನೇನೋ ಕೆಲಸಗಳನ್ನ ಮಾಡಿ ತೋರಿಸ್ತಿದ್ರು. ನನ್ನ ದುರದೃಷ್ಟ ಅಂತ ಅನಿಸ್ತದ. ಆದ್ರೂ ಕೂಡ ನನಗೇನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವತ್ತೂ ಕಡಿಮೆ ಆಗಿಲ್ಲ. ಹಂಗಾಗಿ ನಾನು ಕೈಲಾದಂತ ನನಗೇನು ಬರಂತ ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಅಲ್ಕೊಡ ಸಾಹೇಬರು ಮಾತಾಡಾಗ ಹನುಮಂತಪ್ಪ ಸಾಹೇಬ್ರು ಹೇಳಿದ್ರು, ನಮ್ಮ ದೇವದುರ್ಗ ಅತ್ಯಂತ ಏಷ್ಯಾ ಖಂಡದಲ್ಲಿ ಹಿಂದುಳಿದಿತ್ತು. ಆದ್ರೆ ಅಂತ ಒಂದು ಹಿಂದುಳಿದ ತಾಲೂಕವನ್ನ ಇವತ್ತು ರಾಜ್ಯಾದ್ಯಂತ ಗುರುಸಂತದ್ದು ಮುಂದುವರೆದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಮತ್ತೆ ಸನ್ಮಾನ್ಯ ಕುಮಾರಣ್ಣವರು ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೋಬೇಕಾಗ್ತದ. ಇಡೀ ಎಲ್ಲ ಕ್ಷೇತ್ರದ ನನ್ನ ಜನ ಕೂಡ ಅದೇ ಭಾವನೆ ಇಟ್ಕೊಂಡಿರಿ ತಾವೆಲ್ಲರೂ. ದೇವೇಗೌಡ ಅಪ್ಪಾಜಿಯವರು ಬರ್ತಾರಂದ್ರೆ ಸಾಕು, ಎಲ್ಲರೂ ಒಂದು ಸಡಗರ ಸಂಭ್ರಮದಿಂದ ಕಾಯ್ತಾ ಇದ್ದೀರಿ. ಆದ್ರೆ ಮಳೆಗಾಲ ಕೆಲವರಿಗೆ ಬಹಳ ಆತಂಕ ಇತ್ತು, ಮಳೆ ಬರ್ತದೇನೋ, ತೊಂದರೆ ಆಗ್ತದೇನೋ ಅಂತದ್ದು. ಆದ್ರೆ ದೇವರ ಆಶೀರ್ವಾದ, ಯಾಕಂದ್ರೆ ಧರ್ಮ ಇದ್ದಲ್ಲಿ ಯಾವುದೇ ಅಂತ ತೊಂದರೆಗಳು ಆಗೋದಿಲ್ಲ ಅನ್ನಂತ ಒಂದು ಮಾತು ಹೇಳ್ತಾ, ನಾನು ಕೂಡ ಸಾಕಷ್ಟು ಅನುದಾನವನ್ನ ನನ್ನ ಪೀರಿಯಡಿನಲ್ಲಿ ಪ್ರಯತ್ನ ಮಾಡ್ತಂದಿದ್ದೀನಿ. ಯಾಕಂದ್ರೆ ಆರೋಗ್ಯ ಇಲಾಖೆ, ಆರೋಗ್ಯ ಕ್ಷೇತ್ರಕ್ಕೆ ನಾನು ತಾಲೂಕಿಗೆ ನನ್ನ 2 ವರ್ಷದ ಅವಧಿಯಲ್ಲಿ 3 ಆರೋಗ್ಯ ಕೇಂದ್ರಗಳನ್ನು ತಲಾ 4 ಕೋಟಿ ವೆಚ್ಚದಲ್ಲಿ ನಾನು ಮನವಿ ಮಾಡಿಕೊಂಡು ತಂದೀನಿ. ಕೊತ್ತದಡ್ಡಿ, ಆಲ್ಕೋಡ್, ಮುಷ್ಟೂರು, ಗಬ್ಬೂರು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ 14 ಕೋಟಿ ವೆಚ್ಚದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋಂಥದ್ದು ನಾನು ಕೂಡ ಸೆಷನ್ನಲ್ಲಿ ಮಾತಾಡಿದ್ದೆ. ಹಂಗಾಗಿ ಅದು ಕೂಡ ಮಂಜೂರಾಗಿದೆ. ಅರಕೇರ ಮತ್ತು ಜಾಲಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಗಳು 35 ಹಾಸಿಗೆಯಿಂದ 50 ಹಾಸಿಗೆಗಳಿಗೆ ಸಮುದಾಯಗಳ ಆರೋಗ್ಯ ಕೇಂದ್ರಗಳನ್ನಾಗಿ ಒಟ್ಟು ರೂಪಾಯಿ 13 ಕೋಟಿ ವೆಚ್ಚದಲ್ಲಿ ಒಂದು ಮೇಲ್ದರ್ಜೆಗೆ ಏರಿಸಬೇಕಂತ ಮಾತಾಡಿದ್ವಿ, ಅದು ಕೂಡ ಆಗ್ಯದ. ಹೆರಿಗೆ ಸಮಯದಲ್ಲಿ ಬಾಣಂತಿಯರವರು ಕಣ್ಣಿನಿಂದ ನೋಡಿದ ನಾನು ನೋಡಿ ಅಧಿವೇಶನದಲ್ಲಿ ನಮ್ಮ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೇಕು ಅಂತ ಕೇಳಿದ್ದೆ, ಅದು ಕೂಡ ಮಂಜೂರಾಗ್ಯದ. ನಗರದ ಜನರ ಉತ್ತಮ ಚಿಕಿತ್ಸೆಗಾಗಿ ಗೌರಂಪೇಟೆಯಲ್ಲಿ ಕೂಡ ಒಂದು ನಮ್ಮ ಕ್ಲಿನಿಕ್ ಆರಂಭ ಅನ್ನೋಂಥದ್ದು ಮಾಡಿವಿ. ಕ್ರೀಡಾ ಜಗತ್ತಿಗೆ ಕೂಡ ಸಾಕಷ್ಟು ನಾನು ಅನುದಾನವನ್ನು ಕೊಟ್ಟೇನಿ. ಜಾಲಹಳ್ಳಿ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಕ್ರೀಡೋತ್ಸವ ಗುರುತಿಸಿ ನಾನು ಆ ಭಾಗದ ಮಕ್ಕಳಿಗೆ ಕ್ರೀಡಾ ಉತ್ತೇಜನಕ್ಕಾಗಿ ರೂಪಾಯಿ 50 ಲಕ್ಷ ಒಳಾಂಗಣ ಬ್ಯಾಡ್ಮಿಂಟನ್ ಕೋರ್ಟ್ ಕೂಡ ನಿರ್ಮಾಣ ಮಾಡೀನಿ. ತಾಲೂಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನುಕೂಲವಾಗುವಂತೆ ನಗರದಲ್ಲಿ ಸುಸಜ್ಜಿತವಾದ ಕ್ರೀಡಾಂಗಣ ಮೂಲಭೂತ ಸೌಕರ್ಯಗಳು ಕಲ್ಪಿಸಲು ರೂಪಾಯಿ 3 ಕೋಟಿ ಅನುದಾನವನ್ನು ನೀಡಿದ್ದೇನೆ. ತಾಲೂಕಿನ ಮಕ್ಕಳ ಕ್ರೀಡಾಸಕ್ತಿ ಬೆಳೆಯಲು ತಾಲೂಕಿನ ಆಯ್ದ ಶಾಲೆಗಳಿಗೆ 3 ಕೋಟಿ ವೆಚ್ಚದಲ್ಲಿ ಕ್ರೀಡಾ ಸಾಮಗ್ರಿಗಳನ್ನು ನಾನು ಒದಗಿಸಿದ್ದೇನೆ. ತಾಲೂಕು ಮಕ್ಕಳ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದಂಥ ವೈಯಕ್ತಿಕವಾಗಿ ಸಮವಸ್ತ್ರ ಹಾಗೂ ಆರ್ಥಿಕ ಸಹಾಯಧನ ಮಾಡಿರ್ತೇನೆ. ತಾಲೂಕಿನ ಯಾವುದೇ ಗ್ರಾಮಗಳಲ್ಲಿ ಕ್ರೀಡಾಕೂಟ ಏರ್ಪಡಿಸಿದಾಗ ಸಂಪೂರ್ಣ ಊಟ ಮತ್ತು ವ್ಯವಸ್ಥೆ ನನ್ನ ಕೈಲಾದ ಸಹಾಯ ಸಹಕಾರ ಕೂಡ ಮಾಡುತ್ತೇನೆ. ಶಿಕ್ಷಣ ಕ್ಷೇತ್ರಕ್ಕೆ 2023-24, 24-25ನೇ ಸಾಲಿಗೆ ಅಕ್ಷರ ಆವಿಷ್ಕಾರ ಯೋಜನೆಯಡಿಯಲ್ಲಿ ನನ್ನ ತಾಲೂಕಿನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಸುಮಾರು 80 ಕೋಟಿ ರೂಪಾಯಿ ವೆಚ್ಚದ ಕಟ್ಟಡ ನಿರ್ಮಾಣಗಳನ್ನು ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಅನುದಾನ ನೀಡಿದ್ದೇನೆ. ಸುಮಾರು ವರ್ಷಗಳಷ್ಟು ಹಳೆಯದಾದ ಶಾಲಾ ಕಟ್ಟಡಗಳು ಗುರುತಿಸಿ ಅಂತ ಶಾಲೆಗಳಿಗೆ ಗೋವಿಂದಪಲ್ಲಿ, ಅಂಜಳ, ಊಟಿ, ಆಲ್ಕೋಟ್, ಜಾಗಟ್ಗಲ್, ಚಿಂತಲ್ಕುಂಟ ಮತ್ತು ಯಮನೂರು ಶಾಲೆಗಳಿಗೆ ತಲಾ 3-3 ಕೋಟಿ ರೂಪಾಯಿ ವೆಚ್ಚದ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೇನೆ. 30 ವರ್ಷದಿಂದ ಶಾಲಾ ಕೊಠಡಿಗಳಿಗೆ ಸುಣ್ಣ ಬಣ್ಣ ಇಲ್ಲದ ಸೋರುತ್ತಿದ್ದ ಕಟ್ಟಡಗಳಿಗೆ ಗಮನಿಸಿ ನಾನು ಅಂತ ಹಳೆಯ ಶಾಲೆಗಳಿಗೆ 2 ಕೋಟಿ ವೆಚ್ಚದಲ್ಲಿ ಸುಣ್ಣ ಬಣ್ಣ ಕೂಡ ಮಾಡಬೇಕು ಅನ್ನೋಂಥದ್ದು ಕೂಡ ದುಡ್ಡು ಕೊಟ್ಟಿದ್ದೇನೆ. ನಾನು ಖುದ್ದಾಗಿ ಅಲ್ಪಸಂಖ್ಯಾತ ಸಚಿವರನ್ನು ಭೇಟಿ ಮಾಡಿ ತಾಲೂಕಿಗೆ 4 ಮೌಲಾನಾ ಆಜಾದ್ ಶಾಲೆಗಳು ಮತ್ತು ತಲಾ 5 ಕೋಟಿ ರೂಪಾಯಿದಂಗ ಜಾಲಹಳ್ಳಿ, ಅರಕೇರ, ದೇವದುರ್ಗ, ಗಬ್ಬೂರು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವ ಸಲುವಾಗಿ ದೇವದುರ್ಗ ತಾಲೂಕಿಗೆ ನೂತನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನು ರೂಪಾಯಿ 25 ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸಿದ್ದೇನೆ. ಕ್ಷೇತ್ರದ ಹಿಂದುಳಿದ ವರ್ಗಗಳ ಮಕ್ಕಳ ವಸತಿ ನಿಲಯ ಅವಶ್ಯಕತೆ ಅರಿತು ನಾನು ಸರ್ಕಾರ ಮಟ್ಟದಲ್ಲಿ ಹೋರಾಡಿ 2.25 ಕೋಟಿ ವೆಚ್ಚದಲ್ಲಿ BCM hostel ಮಂಜೂರು ಮಾಡಿಸಿದ್ದೇನೆ. ತಾಲೂಕು ಎಲ್ಲ ಮೊರಾರ್ಜಿ ದೇಸಾಯಿ ಶಾಲೆಗಳ ವಸತಿ ಶಾಲೆಗಳ ಆವರಣಕ್ಕೆ ರೂಪಾಯಿ 3 ಕೋಟಿ ವೆಚ್ಚದ ಐಮಾಸ್ಕ್ ದೀಪಗಳನ್ನು ಅಳವಡಿಸಿದ್ದೇನೆ. ತಾಲೂಕಿನಾದ್ಯಂತ ಆಯ್ದ 100 ಹಳ್ಳಿಗಳಿಗೆ ಮತ್ತು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಐಮಾಸ್ಕ್ ದೀಪಗಳನ್ನು ಅಳವಡಿಸಿದ್ದೇನೆ. ತಾಲೂಕಿನ ಅತಿ ಹೆಚ್ಚು ಜನರು ಸೇರಿ ಧಾರ್ಮಿಕ ಕಾರ್ಯಗಳನ್ನು ಮಾಡಂತ ಕಡೆ ಕೋಟ್ಯಾಂತರ ರೂಪಾಯಿಗಳನ್ನು ಸಮುದಾಯ ಭವನ ನಾನು ನಿರ್ಮಾಣ ಮಾಡಿದ್ದೇನೆ. ವಿದ್ಯುತ್ತಿಗೆ ಈಗಾಗಲೇ ಆಲ್ಕೋಡ್ ಸಾಹೇಬ್ರು ಹೇಳಿದ್ರು, ಅವರ ಅವಧಿಯಲ್ಲಿ ಸಬ್ ಸ್ಟೇಷನ್ಗಳು ಮಾಡಿ ಇವತ್ತು ಬಹಳ ಅನುಕೂಲ ಆಗಿತ್ತು. ಆದ್ರೆ ತಾಲೂಕಿನ ರೈತರ ವ್ಯವಸ್ಥೆ ವಿದ್ಯುತ್ ಸಮಸ್ಯೆ ಆಗಿರೋದ್ರಿಂದ ಸಚಿವರಲ್ಲಿ ಮನವಿ ಮಾಡಿ ನನ್ನ ಮತಕ್ಷೇತ್ರಕ್ಕೆ ಹಲವು ವಿದ್ಯುತ್ ಕೇಂದ್ರಗಳನ್ನು ನೂರಾರು ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸಿದ್ದೇನೆ. ಮಸರಕಲ್ ಗ್ರಾಮ 21 ಕೋಟಿ ವೆಚ್ಚದಲ್ಲಿ 110 KV substation ಆಗಿದೆ. ಕ್ಯಾದಿಗೇರ ಗ್ರಾಮಕ್ಕೆ ರೂಪಾಯಿ 28 ಕೋಟಿ ವೆಚ್ಚದ 110 KV substation ಆಗಿದೆ. ಜಾಲಹಳ್ಳಿ ಗ್ರಾಮಕ್ಕೆ ರೂಪಾಯಿ 28 ಕೋಟಿ ವೆಚ್ಚದ 110 KV substation ಆಗಿದೆ. ಮುಂಡ್ರಿಗಿ ಗ್ರಾಮಕ್ಕೆ ರೂಪಾಯಿ 32 ಕೋಟಿ ವೆಚ್ಚದ 110 KV substation ಆಗಿದೆ. ಕೊಪ್ಪೂರ ಗ್ರಾಮದಲ್ಲಿ ರೂಪಾಯಿ 110 ಕೋಟಿ ವೆಚ್ಚದಲ್ಲಿ 220 KV substation ಮಂಜೂರು ಮಾಡಿಸಿದ್ದೇನೆ. ಇದೇ ತರ ನಾನು ಇವೆಲ್ಲ ಹೇಳಕ್ ಹೋದ್ರೆ ಸಾಕಷ್ಟು ಸಮಯ ಆಗ್ತದ, ಸಮಯ ಇಲ್ಲ. ನಾನು ಹೇಳಿದ್ದೆ, ಸದಾ ನನ್ನ ಮನೆ ಬಾಗಿಲು ನಿಮಗಾಗಿ ತೆಗೆದಿರ್ತದಂತ ಹೇಳಿದ್ದೆ. ನಮ್ಮೆಲ್ಲ ಹಿರಿಯರು ನಾಯಕರೆಲ್ಲ ಮಾತಾಡ್ತಿದ್ರು ಗ್ರಾಮ ವಾಸ್ತವ್ಯ ಮಾಡೋಂಥ ಸಂದರ್ಭದಲ್ಲಿ, ಕರೆಯಮ್ಮ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮರೆಯೋದಿಲ್ಲ ಅಂತೇಳಿ. ನಾನು ಕೂಡ ವೇದಿಕೆ ಮೇಲೆ ನಾನು ಏನ್ ಪ್ರಮಾಣ ಮಾಡಬೇಕು ಗೊತ್ತಾಗಿಲ್ಲ ನನಗ. ಹಂಗಾಗಿ ನನಗೊಂದು ಭಯ ಇರಲಿ ಅನ್ನೋಂಥ ಒಂದು ವಾತಾವರಣ ಮನಸ್ಸಿಟ್ಕೊಂಡು ನಾನು 2 ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ದೆ. ಅದೇ ತರ 2 ವರ್ಷದಿಂದ ನಾನು ಸೇವಕಳಾಗಿ ನಿಮ್ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಂಗಾಗಿ ಇನ್ನ ಯಾರು ಎದೆಗುಂದ್ಬೇಕಾಗಿಲ್ಲ. ಇನ್ನ 3 ವರ್ಷದ ಸಮಯ ಅದು. ನಿಜವಾಗ್ಲೂ ನಮಗ ಈ ಏನು ಗ್ಯಾರಂಟಿಗಳು ಸಾಕಷ್ಟು, ನಾವೇನು ಬೇಡ ಅಂತ ಹೇಳ್ತಾ ಇಲ್ಲ ಗ್ಯಾರಂಟಿ ಕೊಡ್ಲಿಕ್ಕೆ, ಆದ್ರೆ ಶಾಸಕರ ಅಧಿಕಾರಗಳನ್ನು ಕಸಿದು ನೇರವಾಗಿ ಯೋಜನೆಗಳು ಕೊಡೋದ್ರಿಂದ ಇಷ್ಟು ತೊಂದರೆ ಆಗ್ತದಂದ್ರೆ ನಿಜವಾಗ್ಲೂ ಕಣ್ಣಲ್ಲಿ ರಕ್ತ ಬರ್ತದ, ನೀರು ಬರೋದಿಲ್ಲ ನಮಗೆಲ್ಲ. ಯಾಕಂದ್ರೆ ನಮ್ಗೆ ಈಗಾಗಲೇ ಹಿಂದುಳಿದ ತಾಲೂಕು ಸಾಕಷ್ಟು ಅನುದಾನ ಅವಶ್ಯಕತೆ ಇರೋದ್ರಿಂದ ಈ ಏನು ಸರ್ಕಾರದ ಒಂದು ಧೋರಣೆಯಿಂದ ನಿಜವಾಗ್ಲೂ ನಮಗ್ ತೊಂದರೆ ಆಗ್ಯದ. ಸನ್ಮಾನ್ಯ ಕುಮಾರಣ್ಣವರು ಎಲೆಕ್ಷನ್ ಪೂರ್ವದಲ್ಲಿ ಏನು ಘೋಷಣೆ ಮಾಡಿದ್ರು ಪಂಚರತ್ನ ಯೋಜನೆ, ಆ ಯೋಜನೆ ಬಂದ್ರೇನೆ ಇಡೀ ನಮ್ಮ ರಾಜ್ಯಕ್ಕೆ ಎಲ್ಲಾ ವರ್ಗದ ಜನರಿಗೆ, ಎಲ್ಲಾ ತಾಯಂದ್ರಿಗೆ, ರೈತರಿಗೆ, ಯುವಕರಿಗೆ, ಎಲ್ಲರಿಗೂ ಒಳ್ಳೆ ಒಂದು ಕೆಲಸ ಮಾಡಕ್ ಆಗ್ತದ ಅನ್ನಂತ ಒಂದ್ ಮಾತು ಹೇಳ್ತಾ, ದೇವೇಗೌಡ ಅಪ್ಪಾಜಿಯವ್ರ ಬಗ್ಗೆ ನಾನೇನು ಹೇಳಕ್ಕ ಬಹಳ ಸಣ್ಣವಳು, ನನಗೇನಷ್ಟು ಗೊತ್ತಿಲ್ಲ. ಆದ್ರೆ ದೇಶದ ಸೇವೆ ಮಾಡಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿ ಒಂದು ರಾಜ್ಯದಲ್ಲಿ ಅವ್ರದೇ ಆದಂತ ಹೆಸರಿಟ್ಟು ಇವತ್ತು ಗೌರವಿಸ್ತಾರ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಏನು ಕಮ್ಮಿ ಇಲ್ಲ. ಇವತ್ತು ಕೆಂಪೇಗೌಡರ ಒಂದು ಜಯಂತಿ ತಮ್ಮೆಲ್ಲರಿಗೆ ಶುಭಾಶಯ ಹೇಳಿದ ಸಂದರ್ಭದಲ್ಲಿ ಇವತ್ತು ನಮ್ಮ ನಾಡಿನ ನಿಜವಾದ ಕೆಂಪೇಗೌಡರು ಅಂದ್ರೆ ಸನ್ಮಾನ್ಯ ದೇವೇಗೌಡರು ಅನ್ನಂತ ಮಾತನ್ನು ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಏನ್ ಹೇಳ್ತೀನಿ ಅಂದ್ರೆ, ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋಂಥದ್ದು ನಾವು ಅರ್ಥ ಆಗ್ತಾ ಇಲ್ಲ ಅವರಿಗೆ. ಹಂಗಾಗಿ ಅವರಿಗೆ ನಮ್ಮ ಒಗ್ಗಟ್ಟು ಮತ್ತೆ ಅವ್ರ ಮೇಲೆ ಇಟ್ಟಂತ ವಿಶ್ವಾಸ, ಪಕ್ಷ ನಿಷ್ಠೆ ಎಲ್ಲ ನಾವು ಜಾತ್ಯತೀತ ಮನೋಭಾವ ಹೊಂದಿ ನಾವೆಲ್ಲರೂ ಅವರ ಜೊತೆಯಲ್ಲಿ ಸದಾ ನನ್ನ ಕೊನೆ ಉಸಿರು ಇರೋವರೆಗೂ ಕೂಡ ದೇವೇಗೌಡರ ಅಪ್ಪಾಜಿ ಅವ್ರ ಜೊತೆಯಲ್ಲಿ ಇರ್ತೀನಿ ಅನ್ನೋಂಥ ಮಾತನ್ನ ಇವತ್ತು ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆ ಮಗಳು, ಏನಾದ್ರೂ ನಿಮ್ಗೇನಾದ್ರೂ ವ್ಯತ್ಯಾಸ ಆದ್ರೆ ನನಗೂ ಕೂಡ ನೋವಾಗ್ತದ. ಆ ತರ ಏನಿದ್ರೆ ದಯಮಾಡಿ ನನಗೆ ತಿಳಿಸ್ರಿ. ಜಾಸ್ತಿ ನಾನು ಮಾತಾಡಕ್ ಹೋದಲ್ಲ, ಇನ್ನ ಸಾಕಷ್ಟು ನಮ್ಮಿಬ್ಬರು ಮಾನ್ಯರು ಮಾತಾಡ್ತಾರೆ. ತಾವೆಲ್ಲರೂ ಬೆಳಗ್ಗೆಲಿಂದ ಬಂದಿರಿ. ಮನೆಗೆ ಹೋಗಂತ ಸಂದರ್ಭದಲ್ಲಿ ಯುವಕರು ಕೂಡ ಬೈಕ್ ರ್ಯಾಲಿ ಮಾಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಪ್ರಮಾಣದ ಗೌರವಿಸಿರಿ. ನೀವೆಲ್ಲರಿಗೂ ಕೂಡ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ ನನ್ನ ಕ್ಷೇತ್ರದ ದೇವರುಗಳಿಗೆ ನಿಮ್ಮ ಮನೆ ಮಗಳು ಕರೆಮ್ಮ ನಾಯ್ಕ್ ಮಾಡುವ ಈ ಹೃದಯ ತುಂಬಿದ ಒಂದು ಧನ್ಯವಾದಗಳು. ಯಾಕಂದ್ರೆ ನನ್ನ ನೀವೇನು ಪರೀಕ್ಷೆನೆ ಮಾಡಲಿಲ್ಲ, ನೀವು ಏನದ ನಿನ್ನಲ್ಲಿ ಅಂತ ಕೇಳಿಲ್ಲ, ಯಾವುದನ್ನಿಲ್ಲ. ನಾನು ನಿಂದಿರ್ತೀನಿ ಅಂತೇಳಿ ದೇವೇಗೌಡ ಅಪ್ಪಾಜಿಯವರು ನನ್ನ ಗುರುತಿಸಿದ ತಕ್ಷಣನೇ ಹನುಮಂತಪ್ಪ ಆಲ್ಕೋಡ್ ಸಾಬ್ರು, ನಾಡಗೌಡ ಸಾಬ್ರು, ಮಹಂತೇಶ್ ಅಣ್ಣವರು, ಇಡೀ ಎಲ್ಲ ನನ್ನ ಜಿಲ್ಲೆಯ ಎಲ್ಲ ಮುಖಂಡರು, ವೆಂಕಟಪ್ಪ ನಾಯ್ಕ ಸರ್ ಅವರು, ಎಲ್ಲರೂ ಅವರ ಆಶೀರ್ವಾದ ಆದ ಅಂತ ಗೊತ್ತಾದ ತಕ್ಷಣ ನನ್ನ ನೀವು ಪವಿತ್ರವಾದ ಓಟನ್ನ ಕೊಟ್ಟು ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಎತ್ತಿಡಿದ್ರಿ. ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು. ನಿಮ್ಮ ಜೊತೆಯಲ್ಲಿ ನಾನು ಸದಾ ಇರ್ತೀನಿ. ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆಗೆ ತಮಗ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.